ನಮಸ್ಕಾರ ಎಲ್ಲರಿಗೂ.
आपका नाम क्या दादा?
ಎಲ್ಲರೂ ಹೇಗಿದ್ದೀರಾ?
ಕ್ಷೇಮವೇನು ಸಕಲ ಪ್ರಜೆಗಳು.
ಎಲ್ಲರೂ ಆರಾಮ?
ಇವನ್ಯಾರು ಇವನ್ಯಾರು?
ನಾನಾರು?
2 ತಿಂಗಳು ಮುಂಚೆನೇ ಫ್ಲೈಟ್ ಬುಕ್ ಮಾಡಿಕೊಂಡು, ಆಫೀಸ್ಗೆಲ್ಲ ರಜಾ ಹಾಕ್ಕೊಂಡು, ಬೇಕಾದಷ್ಟು ಶಾಪಿಂಗ್ ಮಾಡಿಕೊಂಡು, ಕಡೆಗೆ ಟ್ರಿಪ್ಗೆ ಹೋಗೋ ದಿನ ಬಂದೇ ಬಿಡ್ತು. ಸೊ ಬೆಳಗ್ಗೆ 3 ಗಂಟೆಗೇನೆ ನಾವು ಏರ್ಪೋರ್ಟ್ ಹತ್ರ ಹೊರಟಿದ್ದೀವಿ. ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಏರ್ಪೋರ್ಟ್ ಒಳಗಡೆ ಹೋದರೆ ಅಲ್ಲಿ ಜನ ಸಾಗರನೇ ಇತ್ತು ಚೆಕ್ ಇನ್ ಮಾಡೋಕ್ಕೆ. ಹೆಂಗೋ ಲೈನಲ್ಲಿ ನಿಂತ್ಕೊಂಡು ಚೆಕ್ ಇನ್ ಎಲ್ಲ ಮಾಡಿ ಆಮೇಲೆ ಲಾಂಜ್ ಕಡೆ ಹೊರಟ್ವಿ. ಲಾಂಜಲ್ಲಿ ನಮ್ಮ ಕ್ರೆಡಿಟ್ ಕಾರ್ಡ್ ವರ್ಕ್ ಆಗಲಿಲ್ಲ. So cousin credit card use ಮಾಡಿಕೊಂಡು ಲಾಂಜ್ ಒಳಗೆ ನುಗ್ಗಿದ್ವಿ. ಬರಿಯ ಬರಿಯ ತಿಂಡಿ ತಿನಿಸುಗಳೆಲ್ಲ ಇಟ್ಟಿದ್ರು. ಸರಿಯಾಗಿ ತಿನ್ಕೊಂಡು 2 ರೂಪಾಯಿ ಫುಲ್ ಮೀಲ್ಸ್ ಮುಗಿಸ್ಕೊಂಡ್ವಿ. ಬೋರ್ಡಿಂಗಿಗೆ ಇನ್ನೂ ಟೈಮ್ ಇತ್ತು. ಸೊ ನಾವು ನಮ್ಮ ಪಾಪನ ಸ್ವಲ್ಪ ಆಟ ಆಡಿಸ್ಕೊಂಡು ಅದಾದಮೇಲೆ ಬೋರ್ಡಿಂಗ್ ಕಡೆ ಹೊರಟ್ವಿ. ಬೋರ್ಡಿಂಗ್ ಶುರು ಆಯಿತು. ಹಂಗು ಹಿಂಗು ದಬಾಯಿಸಿ ವಿಮಾನದೊಳಗಡೆ ಹೋಗಿ ಕುತ್ಕೊಂಡೇ ಬಿಟ್ವಿ. ಇನ್ನೇನು ಬೆಂಗಳೂರಿಂದ ಹೊರಡಲೇಬೇಕು. ಕರೆಕ್ಟಾಗಿ 6:45ಗೆ ಬೆಂಗಳೂರಿಂದ ಅಹಮದಾಬಾದ್ ಕಡೆಗೆ ನಮ್ಮ ಫ್ಲೈಟ್ ಹೊರಡ್ತು. 2.5 ಗಂಟೆ ಫ್ಲೈಟ್ ಜರ್ನಿ. ಆರಾಮಾಗಿ ಒಂದು ಸಣ್ಣಗೊಂದು ನಿದ್ದೆ ಮಾಡ್ಕೊಂಡ್ವಿ. 9 ಗಂಟೆ ಹಂಗೆಲ್ಲ ನಾವು ಅಹಮದಾಬಾದ್ ರೀಚ್ ಆದ್ವಿ. ಸೊ ಮೇಲ್ಗಡೆಯಿಂದ ಅಹಮದಾಬಾದ್ ಸಿಟಿ ನೋಡೋಕೆ ಚೆನ್ನಾಗೇ ಕಾಣಿಸ್ತಿತ್ತು. ಇದು ನೋಡಿ, ಇದು ಮೊಟೇರಾ ಸ್ಟೇಡಿಯಂ ಇದು. 9:30 ಹಂಗೆಲ್ಲ ಫ್ಲೈಟ್ ಲ್ಯಾಂಡ್ ಆಗಿ ಬಸ್ಸಲ್ಲಿ ಕರ್ಕೊಂಡೋಗಿ ಹೊರಗಡೆ ಬಿಟ್ಟರು ನಮ್ಮನ್ನು. ಲಗೇಜ್ ಎಲ್ಲ ಎತ್ಕೊಂಡು ಅಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟ್ವಿ. ಈಗ ಹೋಟೆಲ್ ಕಡೆ ಹೊರಟಿದ್ದೀವಿ. ಹೋಟೆಲ್ ಬುಕ್ ಮಾಡ್ಕೊಂಡಿದ್ದೀವಿ ಒಂದು. ಸೊ ಇದು ಏರ್ಪೋರ್ಟು ಸಿಟಿ ಮಧ್ಯದಲ್ಲಿದೆ, ಬೆಂಗಳೂರು ಥರ 50 ಕಿಲೋಮೀಟ್ರ್ ದೂರದಲ್ಲಿಲ್ಲ. ಎಲ್ಲ ಕಡೆ ಗುಜರಾತ್ ಮೀನ್ಸ್ ಗ್ರೋತ್ ಅನ್ನೋದು ಕಾಣಿಸುತ್ತೆ ನಿಮಗೆ. ಸಿಟಿ ತುಂಬ ಕ್ಲೀನಾಗಿದೆ, ರೋಡ್ಗಳು ತುಂಬ ಅಗಲ ಇದೆ. ಫಸ್ಟ್ ಇಂಪ್ರೆಷನ್ ತುಂಬ ಚೆನ್ನಾಗಿತ್ತು. ಏರ್ಪೋರ್ಟಿಂದ 10 ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಹೋಟೆಲ್ ಇದ್ದಿದ್ದು. ಕೇವಲ 20 ನಿಮಿಷದಲ್ಲಿ ಬಂದ್ಬಿಟ್ವಿ. ಇದೇ ಅದು ಕಾಮಾ ಹೋಟೆಲ್ ಅಂತ. ಲಗೇಜ್ ಎಲ್ಲ ಒಳಗೆ ತೊಗೊಂಡೋಗಿ ಚೆಕ್ ಇನ್ ಮಾಡಬೇಕು. ಇದೇ ಗ್ಯಾಪಲ್ಲಿ ಒಂದು ಹೋಟೆಲ್ ಟೂರ್ ಕೊಡ್ತೀನಿ ನೋಡಿ. ಹೋಟೆಲ್ ಸ್ವಲ್ಪ ವಿಂಟೇಜು ಆ್ಯಂಟಿಕ್ ಟೈಪ್ ಇದೆ, ಆದರೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದು ನೋಡಿದ್ರೇ ಒಂಥರ ರಾಯಲ್ಟಿ ಇತ್ತು ಹೋಟೆಲಲ್ಲಿ. ಸೊ ಹಿಂದೆಗಡೆ ಲಾನ್ ಇತ್ತು, ಲಾನ್ ಪಕ್ಕ ಸ್ವಿಮ್ಮಿಂಗ್ ಪೂಲು ಎಲ್ಲ ಇತ್ತು. ನಾರ್ಮಲಾಗಿ ಈ ಹೋಟ್ಲು 10ರಿಂದ 15 ಸಾವಿರ ಇರುತ್ತೆ ಪರ್ ನೈಟು. ನಮಗೆ ಯಾವುದೋ ಆಫರಲ್ಲಿ 3,000ಕ್ಕೆಲ್ಲ ಸಿಕ್ಬಿಟ್ಟಿತ್ತು, ಜಡ್ದ್ಬಿಟ್ಟಿದ್ವಿ. ಇದು ನಮ್ಮ ರೂಮ್ ಕಡೆ ಹೋಗೋ ದಾರಿ. ಎಲ್ಲ ಕಡೆ ರೆಡ್ ಕಾರ್ಪೆಟು. ರೂಮ್ಗಳು ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು. ಎಲ್ಲ ಫೆಸಿಲಿಟೀಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಮಿನಿ ಫ್ರಿಡ್ಜ್ ಇದೆ ಖಾಲಿ. ಇಲ್ಲಿ ಕಾಫಿ, ಟೀ, ನೀರು ಎಲ್ಲ ಇಟ್ಟಿದ್ದಾರೆ. ಟಾಯ್ಲೆಟ್ರೀಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ರು, ತುಂಬ ಫ್ಯಾನ್ಸಿಯಾಗಿತ್ತು ಎಲ್ಲ. ಫ್ರೆಶ್ ಅಪ್ ಆಗಿ ಎದುರುಗಡೆನೇ ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಇತ್ತು ಹಳೆ ಕಾಲದ್ದು. ಅಲ್ಲಿ ತಿಂಡಿ ಮಾಡೋಣ ಅಂತ ಹೋದ್ವಿ. ಆ್ಯಸ್ ಯೂಶುವಲ್ ಅಲ್ಲಿ ಮಸಾಲೆ ದೋಸೆ ಒಳಗೆ ಮಸಾಲೆನೇ ಇರಲಿಲ್ಲ.
ಇವೆಲ್ಲ ಮಾಮೂಲು. Control control.
ತಿಂಡಿ ತಿನ್ಕೊಂಡು ವಾಪಸ್ ರೂಮಿಗೆ ಬಂದ್ವಿ. ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನದ ಮೇಲೆ ಸುತ್ತಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿ ಏಳೋ ಅಷ್ಟೊತ್ತಿಗೆ ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಸೊ ಅಲ್ಲೇ ಹತ್ರದಲ್ಲಿದ್ದ ರೆಸ್ಟೋರೆಂಟ್ಗೆ ಹೋಗಿ ಊಟ ಆರ್ಡ್ರ್ ಮಾಡಿ, ಬೇಸಿಕ್ ಒಂದು ಪಲಾವು ಎರಡು ತಾಲಿ ಆರ್ಡ್ರ್ ಮಾಡಿ ತಿನ್ಕೊಂಡು ಗಾಂಧಿನಗರ್ ಕಡೆ ಹೊರಟ್ವಿ. ಇಲ್ಲಿ ರೋಡ್ಗಳು ನೋಡಿದ್ರೇ ಮನ್ಸಿಗೆ ತುಂಬ ಖುಷಿಯಾಗುತ್ತೆ. ತುಂಬ ಅಗಲವಾದ ರೋಡ್ಗಳು, ಫುಲ್ಲು ಕ್ಲೀನಾಗಿರುತ್ತೆ. ಜೊತೆಗೆ ಟ್ರಾಫಿಕ್ ಅನ್ನೋದು ಇಲ್ಲವೇ ಇಲ್ಲ. ನಾವೀಗ ಅಕ್ಷರಧಾಮ್ಗೆ ಹೋಗ್ತಾ ಇದ್ದೀವಿ. ಅಕ್ಷರಧಾಮ್ ಅಂದರೆ ಬೆಂಗಳೂರಲ್ಲಿ ಇಸ್ಕಾನ್ ಟೆಂಪಲ್ ಇದೆಯಲ್ಲ, ಅದೇ ಥರ ಇಲ್ಲೂ ಒಂದು ಟೆಂಪಲ್ ಅದು, ಸ್ವಾಮಿನಾರಾಯಣ್ ಟೆಂಪಲ್ಲು. ಬಟ್ ಅಲ್ಲಿ ಒಳಗಡೆ ಹೋದ್ಮೇಲೆ ಏನು ತೋರ್ಸೋಕ್ಕಾಗಲ್ಲ, ಏನು ಫೋಟೋ ಗೀಟೋ ಏನು ತೆಗಿಯೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಒಂದು ಸಲ ಟೆರರಿಸ್ಟ್ ಅಟ್ಯಾಕ್ ಆಗಿತ್ತು, ಅವಾಗಿಂದ ತುಂಬ ಸ್ಟ್ರಿಕ್ಟು. ಫೋನು, ಬೆಲ್ಟು, ವಾಚು ಎಲ್ಲ A to Z ನಮ್ದು ಏನು ಲಗೇಜ್ ಇರುತ್ತೆ ಎಲ್ಲ ಅಲ್ಲಿ ಸೆಕ್ಯೂರಿಟಿ ರೂಮಲ್ಲಿ ಇಟ್ಬಿಟ್ಟೆ ಹೋಗಬೇಕು. ಬರೀ ಕೈಯಲ್ಲಿ ಸ್ವಲ್ಪ ಕ್ಯಾಶು ಮತ್ತು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ಗಳಷ್ಟೇ ಇಟ್ಕೊಂಡು ಹೋಗೋಕ್ಕೆ ಅಲೋ ಮಾಡೋದು, ಇನ್ನೇನಕ್ಕೂ ಬಿಡಲ್ಲ ಒಳಗಡೆ. ಕೆಲವು ರೆಫರೆನ್ಸಸ್ ಇಮೇಜಸ್ ಹಾಕಿದ್ದೀನಿ ನೋಡಿ. ಇದೇ ಅಕ್ಷರಧಾಮು. ತುಂಬ ಚೆನ್ನಾಗಿದೆ ಒಳಗಡೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ತುಂಬ ಸ್ಟ್ರಿಕ್ಟ್ ರೂಲ್ಸು. ಇದ್ರ ಹೈಲೈಟ್ ಏನಪ್ಪ ಅಂದರೆ ಸಂಜೆ 7 ಗಂಟೆ ಹಂಗೆ ಇಲ್ಲಿ ಲೇಸರ್ ಶೋ ನಡೆಸ್ತಾರೆ. ನೀರನ್ನ ಗಾಳೀಲಿ ಸ್ಪ್ರೇ ಮಾಡಿ ಅದನ್ನು ಸ್ಕ್ರೀನ್ ಥರ ಯೂಸ್ ಮಾಡಿಕೊಂಡು ಅದ್ರ ಮೇಲೆ ಲೇಸರ್ ಪ್ರೊಜೆಕ್ಟ್ ಮಾಡಿ ಧಾರ್ಮಿಕವಾಗಿ ತೋರಿಸುವಂಥ ಶೋಗಳಿದು. ಇದು 45 ಮಿನಿಟ್ ಶೋ ಅಷ್ಟೇ. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು, ಮಿಸ್ ಮಾಡಲೇಬಾರ್ದು. ಲೇಸರ್ ಶೋ ಮುಗಿಸ್ಕೊಂಡು 8 ಗಂಟೆ ಹಂಗೆ ಹೊರಗಡೆ ಬಂದ್ವಿ. ಬರ್ತಿದ್ದಂಗೆ ರಾಕಿ ಭಾಯ್ ನೋಡಿ ತುಂಬ ಖುಷಿ ಆಯಿತು. ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಇಲ್ಲಿ ಈ ಕಡೆಯಿಂದ ಕ್ಯಾಬ್ಗಳಷ್ಟು ಸಿಗಲಿಲ್ಲ. ಸೊ ಆಟೋ ಬುಕ್ ಮಾಡ್ಕೊಂಡ್ವಿ ಊಬರಿಂದ. ಇಲ್ಲಿ ಊಬರು, ಓಲಾ ಎಲ್ಲ ತುಂಬ ಚೀಪಾಗಿದೆ. ಇಲ್ಲಿ ಆಟೋದವ್ರಿಗೂ 1.5 ಕೊಡಿ, ಅದು ಇದು ಅಂತೆಲ್ಲ ತಲೆ ತಿನ್ನಲ್ಲ. ಎಷ್ಟೊತ್ತಿನಲ್ಲಿ ಎಷ್ಟೇ ದೂರ ಕರೆದ್ರೂ ಬರ್ತಾರೆ. ನಾವು ಗಾಂಧಿನಗರಿಂದ ಅಹಮದಾಬಾದ್ ಸುಮಾರು 30 ಕಿಲೋಮೀಟ್ರ್ ಇದೆ. ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಆಟೋದಲ್ಲಿ ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ರು ಊಬರ್ ಅವರು. ಚಾರ್ಜ್ ಮಾಡಿದ್ದು ಬರೀ 400 ರೂಪಾಯಿ. ಸೊ ಲೆಕ್ಕ ಹಾಕ್ಕೊಳ್ಳಿ, ಊಬರು ಓಲಾ ಎಲ್ಲ ಎಷ್ಟು ಚೀಪ್ ಇದೆ. ಇಲ್ಲೆಲ್ಲ ಓಡಾಡೋಕ್ಕೂ ತುಂಬ ಅನುಕೂಲ, ಯಾಕೆಂದರೆ ಟ್ರಾಫಿಕ್ ಇಲ್ಲ, ಏನಿಲ್ಲ. ಎಲ್ಲ 10 ನಿಮಿಷ 20 ನಿಮಿಷದೊಳಗೆಲ್ಲ ನಿಮ್ಮ ಡೆಸ್ಟಿನೇಷನ್ ರೀಚ್ ಆಗ್ಬೋದು. ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಚಳೀಲಿ ನಾವು ಆಟೋದಲ್ಲಿ ಅಷ್ಟು ದೂರ ಹೋಗಿದ್ದೆ ಸಾಹಸ. ಸೊ ಹೋಗಿ ಊಟ ಮಾಡಿ ಮಲ್ಕೊಂಬಿಟ್ವಿ, ನೆಕ್ಸ್ಟ್ ಡೇಗೆ ಪ್ರಿಪೇರ್ ಆಗೋಣ ಅಂತ. ಇಲ್ಲಿಗೆ ಡೇ 1 ಮುಗೀತು ನಮ್ಮದು. ನೆಕ್ಸ್ಟ್ ಡೇ ನಾವು ಬೆಳಗ್ಗೆ ಬೇಗ ಎದ್ದು ಬಶೀರ್ ಬಾಯ್ ಆಟೋ ಹಿಡ್ಕೊಂಡು ನಾವು ಝೂಮ್ ಕಾರ್ ಬುಕ್ ಮಾಡಿದ್ವಿ, ಅದನ್ನು ತೊಗೊಂಬರಕ್ಕೆ ಹೋದ್ವಿ. ನಮ್ಮ ಕಾರ್ ಇಲ್ಲೆಲ್ಲೋ ಪಾರ್ಕ್ ಆಗಿದೆ. ಇದೇ ನೋಡಿ, ಇಲ್ಲಿ ಗುಜರಾತಲ್ಲಿ ವಟಾರಗಳು ಹಿಂಗಿರುತ್ತೆ. ಎಲ್ಲ ಒಂದು ಗೇಟ್ ಹಾಕ್ಕೊಂಡು ಒಂದು ಅಡ್ರೆಸ್ ಹಾಕ್ಕೊಂಡು ಎಲ್ಲ ಒಳಗಡೆ ವಟಾರದಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ. ನಮ್ಮೂರ ಕಡೆ ವಟಾರಗಳು ಬೇರೆ, ಇಲ್ಲಿಗೆ ವಟಾರಗಳು ಬೇರೆ. ಕಾರ್ ಎತ್ಕೊಂಡು ಸೀದಾ ತಿಂಡಿಗೆ ಹೋಗ್ಬಿಟ್ವಿ. ಸೊ ಮಾಮೂಲಿ ತಿಂಡಿ ತಿನ್ಕೊಂಡು ಇದಾದಮೇಲೆ ಇವತ್ತು ಏನೇನೋ ನೋಡೋಕ್ಕಿದೆ ಇಲ್ಲಿ ಅಹಮದಾಬಾದ್ ಸುತ್ತಮುತ್ತ, ಅದನ್ನು ಪ್ಲ್ಯಾನ್ ಮಾಡಿಕೊಂಡು ರೆಡಿಯಾಗಿ ಹೋಗಿದ್ವಿ. ಸೊ ಇವತ್ತಿನ ದಿನ ನನ್ನ ಸರ್ಪ್ರೈಸ್ಗೆ ಮಸಾಲೆ ದೋಸೆ ಒಳಗೆ ಮಸಾಲೆ ಹಾಕಿದರು, ತುಂಬ ಖುಷಿಯಾಗೋಯ್ತು. ತಿಂಡಿ ಎಲ್ಲ ತಿನ್ಕೊಂಡು ಲಗೇಜೆಲ್ಲ ಅಲ್ಲೇ ಹೋಟ್ಲಲ್ಲಿ ಚೆಕ್ ಇನ್ ಮಾಡಿಟ್ಟು ಅಲ್ಲಿಂದ ಹೊರಟ್ವಿ. ಈ ಪವರ್ ಪ್ಲ್ಯಾಂಟು ಸಿಟಿ ಮಧ್ಯದಲ್ಲಿದೆ, ಟೊರೆಂಟ್ ಪವರ್ ಅವ್ರದ್ದು.
ನಾವು ಅದಾಲಜ್ ಕಡೆ ಹೊರಟಿದ್ದೀವಿ ಈಗ. ಈ ಗ್ರೀನ್ ಬ್ಯಾರಿಕೇಡ್ ಏನು ನೋಡ್ತಿದ್ದೀರಾ, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಇದೆ. ಅದು dedicated for public transport only. ಸಾರ್ವಜನಿಕ ಬಸ್ಗಳಿಗೆ ಮಾತ್ರ ಅಲ್ಲಿ ಓಡಾಡೋಕ್ಕೆ ಅವಶ್ಯಕತೆ, ಬೇರೆ ಯಾರೂ ಓಡಾಡೋಂಗಿಲ್ಲ. ಜೊತೆಗೆ ಇಲ್ಲೆಲ್ಲ ನೋಡ್ತಿದ್ದೀರಲ್ಲ ಬಾಕ್ಸ್ ಥರ, ಇದು ಬಸ್ ಸ್ಟಾಪ್ಗಳು. ಸೊ ನಮ್ಮೂರಿನ ಬಸ್ ಸ್ಟಾಪ್ಗಳಿಗೂ ಇದಕ್ಕೂ ಕಂಪೇರ್ ಮಾಡಿ ನೋಡಿ, ಇದೆಲ್ಲ AC bus ಸ್ಟಾಪ್ಗಳು. ಸೊ ಆ ಬಸ್ಗಳಷ್ಟೇ ಓಡಾಡಬೇಕು ಈ ಟ್ರ್ಯಾಕಲ್ಲಿ, ಬೇರೆ ಯಾವ ವೆಹಿಕಲ್ಗಳು ಓಡಾಡೋಂಗಿಲ್ಲ. ಸೊ ಈ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅನ್ನಿಸ್ತು ನಮಗೆ. ಒಂದು ಅರ್ಧ ಗಂಟೆ ಡ್ರೈವ್ ಅಷ್ಟೇ, ಅದಾದಮೇಲೆ ಅದಾಲಜಿಗೆ ಬಂದ್ವಿ. ಈ ಅದಾಲಜ್ ಹತ್ರ ಇಲ್ಲಿ ಹೊರಗಡೆ ಆಲ್ರೆಡಿ ಫುಲ್ಲು ಎಲ್ಲ ತಿಂಡಿ ತಿನಿಸುಗಳೆಲ್ಲ ಮಾರ್ತಾಯಿದ್ರು. ನಾವು ಟಿಕೆಟ್ ತೊಗೊಂಡು ಫಸ್ಟು ಎಂಟ್ರಿಗೆಲ್ಲ ತೊಗೊಂಡು ರೆಡಿ ಆದ್ವಿ. ಎಂಟ್ರ್ ಆಗ್ತಿದ್ದಂಗೆ ಫಸ್ಟ್ ಕಣ್ಣಿಗೆ ಬಿದ್ದಿದ್ದು ಚೆನ್ನಾಗಿ ಮೇಂಟೈನ್ ಮಾಡಿರೋ ಗ್ರೀನರಿ, ಲಾನ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇನ್ನು ಈ ಪ್ಲೇಸು ಅದಾಲಜ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಸ್ಟೆಪ್ಪಲ್ಲಿರೋ ಪ್ಲೇಸು. ಏಯ್ ಫಿಗರ್ಗಳು. ಸ್ಟೆಪ್ವೆಲ್ ಅಂದರೆ ಮೆಟ್ಲು ಇಳ್ಕೊಂಡು ಹೋಗೋಂಥ ಬಾವಿಗಳು. ಇದು ಹಳೆ ಕಾಲದಲ್ಲಿ ಕೆತ್ತಿರೋದು. ತುಂಬ ಕೆತ್ತನೆ ಎಲ್ಲ ತುಂಬ ಚೆನ್ನಾಗಿದೆ, ಡಿಸೈನು ಎಲ್ಲ ಕಲ್ಲೆಲ್ಲ ತೊಗೊಂಬಂದು ಜೋಡಿಸ್ಬಿಟ್ಟವ್ರು ನೀಟಾಗಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಇದನ್ನು ಆಲ್ರೆಡಿ ನೋಡಿರ್ತಾನೆ ಒಂದಲ್ಲ ಒಂದು ಕಡೆ. ಅದು ಎಲ್ಲಿ ಅಂದರೆ ನಮ್ಮ ಇಂಡಿಯಾ ಕರೆನ್ಸಿಲಿ, ನಮ್ಮ ಇಂಡಿಯಾದ 100 ರುಪಿ ನೋಟಲ್ಲಿ ಈ ಸ್ಟೆಪ್ವೆಲ್ದು ಜಾಗದ್ದು ಫೋಟೋ ಇದೆ. ಜೊತೆಗೆ ಈಗ ರೀಸೆಂಟಾಗಿ ಮುಗ್ದಿರೋ 2023 ವರ್ಲ್ಡ್ ಕಪ್ ಫೈನಲ್ದು ಫೋಟೋಶೂಟ್ ಕೂಡ ಇಲ್ಲೇ ಆಗಿತ್ತು. ರೋಹಿತ್ ಶರ್ಮಾ ಮತ್ತು ಪ್ಯಾಟ್ ಕಮಿನ್ಸು ವರ್ಲ್ಡ್ ಕಪ್ ಜೊತೆ ಇಲ್ಲಿ ಫೋಟೋಶೂಟ್ ಆಗಿತ್ತು ಇಲ್ಲಿ. ಈಗ ನಾವು ಸೇಮ್ ಜಾಗದಲ್ಲಿ ನಿಂತಿದ್ದೀವಿ. ಲೇ ಅಣ್ಣ ಪೋಸ್ ಕೊಟ್ಕೊಂಡು ಫ್ರೀಸ್ ಆಗ್ಬಿಟ್ಟವ್ನಿಲ್ಲಿ. ಸಿಕ್ಕಾಪಟ್ಟೆ ಜನರಾಶಿ, ಒಂದು ಫೋಟೋ ತೆಗಿಯೋಕ್ಕೂ ಬಿಡ್ತಿಲ್ಲ. ಈ ಗ್ಯಾಪಲ್ಲಿ ಇದೇ ಜಾಗದ್ದು ಇತಿಹಾಸ ಹೇಳ್ಬಿಡ್ತೀನಿ ಕೇಳಿ.
ಚೂರು ಸುಳ್ಳು ಹೇಳ್ಬಾರ್ದು.
15ನೇ ಶತಮಾನದಲ್ಲಿ ರಾಣಾ ವೀರ್ ಸಿಂಗ್ ಅನ್ನೋ ರಾಜ ಇಲ್ಲಿ ಆಳ್ವಿಕೆ ಮಾಡ್ತಿದ್ನಂತೆ. ಜನರಿಗೆ ನೀರಿನ ಸಮಸ್ಯೆ ಇದ್ದಿದ್ರಿಂದ ಅದನ್ನು ಪರಿಹಾರ ಮಾಡೋಕ್ಕೋಸ್ಕರ, ಅವ್ರಿಗೆ ಈಸಿಯಾಗಿ ರೀಚ್ ಆಗಿ ನೀರನ್ನ ಮಗಿಯೋಕ್ಕೋಸ್ಕರ ಇದು ಸ್ಟೆಪ್ವೆಲ್ನ ಕಟ್ಸೋಕ್ಕೆ ಶುರು ಮಾಡಿದ್ನಂತೆ. ಅದೇ ಟೈಮಲ್ಲಿ ಮೊಹಮ್ಮದ್ ಬೇಗ್ದ ಅನ್ನೋ ಮುಘಲ್ ರಾಜ ರಾಣಾ ವೀರ್ ಸಿಂಗ್ ಮೇಲೆ ಯುದ್ಧ ಮಾಡಿ ಅವನನ್ನು ಸಾಯಿಸ್ಬಿಡ್ತಾನೆ. ಗಂಡ ಸತ್ತ ಅಂತ ರಾಣಿ ರೂಪಾದೇವಿಯವರು ಬೆಂಕಿಗೆ ಹಾರಕ್ಕೆ ಹೋಗ್ತಿರ್ತಾರೆ. ಆಗ ಮುಘಲ್ ರಾಜ ಅವ್ರನ್ನ ತಡೆದ್ಬಿಟ್ಟು ಮದುವೆ ಆಗೋಕ್ಕೆ ಪ್ರಪೋಸಲ್ ಇಡ್ತಾನೆ. ಅದಕ್ಕೆ ರಾಣಿ ರೂಪಾದೇವಿಯವರು ಒಂದು ಕಂಡೀಷನ್ ಇಡ್ತಾರೆ, ಈ ಬಾವಿನ ಕಂಪ್ಲೀಟಾಗಿ ಕಟ್ಟಿಸು, ಆಮೇಲೆ ಮದುವೆ ಆಗ್ತೀನಿ ಅಂತ. ಚೂಲೆದ್ದಿದ್ದ ಮೊಹಮ್ಮದ್ ಬಾಗ್ದಾ ರಾಜ ಅರ್ಜೆಂಟಲ್ಲಿ ಬೇಗ ಬೇಗನೆ ಈ ಬಾವಿನ ಕಟ್ಟಿಸ್ಬಿಡ್ತಾನೆ. ಆಮೇಲೆ ಮದುವೆ ಆಗೋಕ್ಕೆ ಪ್ರಪೋಸಲ್ ಇಡ್ತಾನೆ. ಅವಾಗ ರಾಣಿ ಅವರು ಇದೇ ಬಾವಿಗೆ ಬಿದ್ದು ಹಾರಿ ಸತ್ತೋಗ್ಬಿಡ್ತಾರೆ. ಇಲ್ಲಿ ರಾಣಿ ರೂಪಾದೇವಿಯವರ ಬುದ್ಧಿವಂತಿಕೆ ಮತ್ತು ತ್ಯಾಗನ ತುಂಬ ಮೆಚ್ಕೊಳ್ಳೇಬೇಕು. ಅವರು ಕಡೆ ತನಕನೂ ಜನರ ಸೇವೆ ಮರೀಲಿಲ್ಲ. ಇನ್ನು ಮುಘಲ್ ರಾಜರುಗಳು ಬಂದರೆ ಅವ್ರದ್ದು ಅದೇ ಚಾಳಿ ಇದ್ದಿದ್ದು ಯಾವಾಗಲೂ. ಬೇರೆ ರಾಜ್ಯಗಳ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿನ ರಾಜರುಗಳನ್ನ ಕೊಂದು ಅಲ್ಲಿನ ಹೆಂಗಸರುಗಳನ್ನೆಲ್ಲ ವಶಪಡಿಸ್ಕೊತಿದ್ರು. ಸಂಪತ್ತೆಲ್ಲ ಲೂಟಿ ಮಾಡ್ತಿದ್ರು. ಕಟ್ಟಿದ್ದ ಅರಮನೆಗಳು, ದೇವಸ್ಥಾನಗಳು, ಕಟ್ಟಡಗಳನ್ನೆಲ್ಲ ಧ್ವಂಸ ಮಾಡ್ತಿದ್ರು.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ನೀರೆಲ್ಲ ಮುಟ್ಟಕ್ಕಾಗಲ್ಲ, ಸಿಕ್ಕಾಪಟ್ಟೆ ಪಾರಿವಾಳಗಳು ಕಕ್ಕ ಮಾಡಿ ಕೆಟ್ಟ ವಾಸನೆ ಬರ್ತಿದೆ. ನೀರು ಹಂಗೆ ಕಟ್ಕೊಂಡು ನಿಂತಿದೆ.
ಡಿಸೈನು ಆರ್ಕಿಟೆಕ್ಚರ್ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡೋಕೆ ತುಂಬ ಖುಷಿ ಆಗುತ್ತೆ. ಆದರೆ ಇಲ್ಲಿಗೆ ಬಂದಮೇಲೆ ಇನ್ಸ್ಟಾಗ್ರಾಮ್ ವರ್ಸಸ್ ರಿಯಾಲಿಟಿ ಸಿಚುವೇಶನ್ ಆಗ್ಬಿಟ್ಟಿದೆ. ಎಲ್ಲ ಕಡೆ ಜನಗಳು, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ತುಂಬಿಕೊಂಡಿದ್ದಾರೆ. ಒಂದು ಫೋಟೋನು ತೆಗಿಯೋಕ್ಕಾಗಲ್ಲ ಸರಿಯಾಗಿ. ನಾವೀಗ ಬಾವಿ ಮೇಲ್ಗಡೆ ಬಂದಿದ್ದೀವಿ. ಮೇಲ್ಗಡೆಯಿಂದ ಹಿಂಗೆ ಕಾಣುತ್ತೆ. ಎಷ್ಟೋ ಕಡೆ ಕಬ್ಬಣದ ಫೆನ್ಸ್ ಬೇಲಿ ಎಲ್ಲ ಹಾಕಿ ನಿಷೇಧ ಮಾಡಿಬಿಟ್ಟಿದ್ದಾರೆ. ಆಗಿನ ಕಾಲದಲ್ಲೇ ಸ್ಪೈರಲ್ ಸ್ಟೆಪ್ಸು ಮೆಟ್ಲುಗಳು ಮಾಡಿಟ್ಟಿದ್ರು ನೋಡಿ. ಅದಲಜ್ ನೋಡ್ಕೊಂಡು ನಾವೀಗ ಗಾಂಧಿನಗರ್ ಕಡೆ ಹೊರಟಿದ್ವಿ. ರೋಡ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಟ್ರಾಫಿಕ್ ಇಲ್ಲ, ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ಅಗಲ ಇದೆ. ನೆಕ್ಕಿ ನೆಕ್ಕಿ ಕ್ಲೀನ್ ಮಾಡ್ತಾರೆ ಅನ್ಸುತ್ತೆ, ಅಷ್ಟು ಕ್ಲೀನ್ ಆಗಿದಾವೆ ಇಲ್ಲಿ. ಹಂಗೆ ಆನ್ the way Trimandir ಅಂತ ಒಂದು ವಿಶೇಷ ದೇವಸ್ಥಾನ ಸಿಕ್ತು, ಅದಕ್ಕೆ ಹೋದ್ವಿ. ಇದೇ ಆ ತ್ರೈಮಂದಿರು. ಇದ್ರ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ, ಇದು ಮೂಲತಃ ಜೈನ್ ಧರ್ಮದವ್ರ ದೇವಸ್ಥಾನ. ಇದರಲ್ಲಿ ಬರೀ ಜೈನ್ ದೇವರಷ್ಟೇ ಇಲ್ಲ, ಬದಲಾಗಿ ಇನ್ನೂ ಬೇರೆ ದೇವರುಗಳನ್ನು ಕೂಡ ನೋಡ್ಬೋದು ನೀವು. ಒಳಗಡೆ ಫುಲ್ಲು ವೈಟ್ ಮಾರ್ಬಲಿಂದ ಕಟ್ಟಿದ್ದಾರೆ. ತುಂಬ ಒಳ್ಳೆ ಫೀಲಿಂಗ್ ಬರುತ್ತೆ ದೇವಸ್ಥಾನದೊಳಗೆ. ಇವೆಲ್ಲ ಜೈನ್ ಧರ್ಮದ ದೇವರುಗಳು. ವಿಗ್ರಹ ಎಲ್ಲ ವೈಟ್ ಮಾರ್ಬಲಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ. ಇನ್ನು ಇವರೇ ಇದನ್ನು ಕಟ್ಟಿಸಿದಂಥ ಮಹಾನ್ ಭಾವ ಅಂತೆ. ಅದ್ರ ಪಕ್ಕದಲ್ಲೇ ಶಿವಲಿಂಗ, ನಂದಿ, ಗಣೇಶ ಅವ್ರ ಗುಡಿ ಕೂಡ ಇದೆ. ಅಲ್ಲೇ ಕೆಳಗೆ ಧಾರ್ಮಿಕ ಮ್ಯೂಸಿಯಂ ಕೂಡ ಇದೆ ಒಂದು, ಆಸಕ್ತಿ ಇದ್ದವ್ರು ನೋಡ್ಬೋದು. ಮತ್ತೊಂದು ಕಡೆ ಭಗವಾನ್ ಶ್ರೀಕೃಷ್ಣ, ತಿರುಪತಿ ಬಾಲಾಜಿ ಅವ್ರ ದೇವ್ರುಗಳು ಕೂಡ ನೋಡ್ಬೋದು ನೀವು. ಜಾತಿ ಜಾತಿ ಅಂದ್ಕೊಂಡು ಕಿತ್ತಾಡಬೇಡಿ, ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಸಹಬಾಳ್ವೆ ಮಾಡಿ ಅನ್ನೋದೇ ಇದರ ಅರ್ಥ. ಈ ತ್ರೈಮಂದಿರನ ನೋಡಿಕೊಂಡು ನಾವು ನೆಕ್ಸ್ಟು ಗಾಂಧಿನಗರ್ ಕಡೆ ಹೊರಟ್ವಿ. ನಂಬ್ತಿರೋ ಬಿಡ್ತಿರೋ, ಇದು ಇಲ್ಲಿನ ರೈಲ್ವೆ ಸ್ಟೇಷನ್ನು. ಯಾವ ಲೆವೆಲ್ಗಿದೆ ನೋಡಿ. ನೋಡ್ತಿದ್ರೆ ಒಳ್ಳೆ ದುಬೈ ಫೀಲ್ ಬರ್ತಿತ್ತು. ಆ ಬೋರ್ಡಿಂಗ್ಗಳಾಗಲಿ ಅಥವಾ ಅಲ್ಲಿ ಪಾರ್ಕಿಂಗ್ ಜಾಗಗಳಾಗಲಿ, ಆ ಬಿಲ್ಡಿಂಗ್ಗಳೆಲ್ಲ ನೋಡಿದ್ರೆ ಇದು ರೈಲ್ವೆ ಸ್ಟೇಷನ್ ಅನ್ನೋದು ಆಶ್ಚರ್ಯ ಆಗುತ್ತೆ. ಇನ್ನು ಈ ಸೈಡ್ಗೆ ಪಿರಮಿಡ್ ಥರ ಇದೆಯಲ್ಲ, ಇದು ದಂಡಿ ಕುಟೀರ್ ಅಂತ. ಇದು ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಒಂದು ಮ್ಯೂಸಿಯಂ ಆಗಿ ಕಟ್ಟಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿದೆ. ಇದನ್ನ ನೋಡೋಕ್ಕೆ ಬಂದಿರೋದು ನಾವು ಇವಾಗ ಇಲ್ಲಿ. ಗುಜರಾತ್ ನೋಡಿದವ್ರಿಗೆ ಒಂದಂತೂ ಗೊತ್ತಾಗಿರುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಬ್ರಿಡ್ಜ್ಗಳಾಗಿರ್ಬೋದು, ರೋಡ್ಗಳಾಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ನೋಡಿದ್ರೆ ಯಾವುದೋ ಬೇರೆದೇ ದೇಶಕ್ಕೆ ಬಂದಿದ್ದೀವಿ ಅನ್ನೋ ಫೀಲ್ ಬರುತ್ತೆ ಇಲ್ಲಿ. ಇದೀಗ ಬಂದ ಸುದ್ದಿ ಏನಪ್ಪ ಅಂತಂದರೆ, ನಾವು ಇಷ್ಟು ದೂರ ಬಂದಿದ್ದು ವೇಸ್ಟ್ ಆಗೋಯ್ತು. ಯಾಕೆಂದರೆ ಇಲ್ಲಿ ಯಾರೋ ಹೇಳಿದ ಪ್ರಕಾರ ಸೋಮವಾರದೊತ್ತು ಇಡೀ ಗಾಂಧಿನಗರನೇ ರಜಾ ಅಂತೆ. ಎಲ್ಲ ಊರಲ್ಲೂ ಭಾನುವಾರ ರಜಾ ಮಾಡ್ಕೊಂಡ್ರೆ ಇವ್ರು ಸೋಮವಾರ ರಜಾ ಮಾಡ್ಕೊಂಡವ್ರೆ. ಯಾವುದೇ ಆಫೀಸ್ಗಳು, ವಿಸಿಟಿಂಗ್ ಪ್ಲೇಸ್ಗಳು ಏನೂ ಓಪನ್ ಇರಲ್ವಂತೆ. ಅಂಡ್ ಗ್ಯಾಪಲ್ಲಿ ಇಲ್ಲಿ ನೀವು ರೋಡ್ ಅಬ್ಸರ್ವ್ ಮಾಡ್ತಾ ಇರಿ, ಆ ಕಡೆ ಈ ಕಡೆ ಎಷ್ಟು ಪಾರ್ಕಿಂಗ್ ಜಾಗ ಇದೆ, ರೋಡ್ ಎಷ್ಟು ಕ್ಲೀನ್ ಆಗಿದೆ, ಒಂದು ಹಂಪ್ ಇಲ್ಲ, ಒಂದು ಸಿಗ್ನಲ್ ಇಲ್ಲ, ಏನೂ ಇಲ್ಲ. ಕ್ಯಾಪಿಟಲ್ ಸಿಟಿ ಅಂದರೆ ಹಿಂಗಿರಬೇಕು. ಮಧ್ಯ ಮಧ್ಯದಲ್ಲಿ ಗ್ರೀನರಿನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರಿ, ಇಷ್ಟು ದೂರ ಬಂದಿದ್ದೀವಿ, ಅಟ್ಲೀಸ್ಟ್ ಒಂದು ಅಥೆಂಟಿಕ್ ಗುಜರಾತಿ ತಾಲಿ ಟ್ರೈ ಮಾಡೋಣ ಅಂತ ಅಲ್ಲಿಂದ ಹುಡಿಕೊಂಡು ಹೊರಟ್ವಿ ಹೋಟ್ಲನ್ನ. ಒಂದು ಹೋಟ್ಲು ಸಿಕ್ತು, 200 ರೂಪಾಯಿ ಅಂತೆ ಒಂದು ತಾಲಿ. ಇರಬರ ಪಲ್ಯ ಎಲ್ಲ ಬಡಿಸಿದ್ರು, ಏಳೆಂಟು ಥರದ ಪಲ್ಯ ಇತ್ತು, ಎಲ್ಲ ಸ್ವೀಟ್ ಸ್ವೀಟ್ ಗುರು. ಡೋಕ್ಲಾ, ಈ ಸ್ಪಾಂಜ್ ಥರ ಇದೆಯಲ್ಲ, ಗ್ರೀನ್ ಕಲರ್ ಸ್ಪಾಂಜ್ ಥರ ಇರೋದು ಡೋಕ್ಲಾ ಅಂತ. ಎಲ್ಲದನ್ನು ಟೇಸ್ಟ್ ಮಾಡಿದ್ವಿ, ಎಲ್ಲ ಪಲ್ಯಗಳು ಸ್ವೀಟ್ ಸ್ವೀಟು. ಜೊತೆಗೊಂದು ಅನ್ಲಿಮಿಟೆಡ್ ರೊಟ್ಟಿ ಇತ್ತು. ಇಲ್ಲಿ ಕರ್ಜಿಕಾಯಿ ಥರ ಇದೆ ನೋಡಿ, ಅದು ಕಚೋರಿ ಟೈಪು.
ಚಟ್ನಿನೂ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಅಂತ ಕೊಟ್ಟರು, ಬಟ್ ಹೆಚ್ಚಾಗಿ ಸ್ವೀಟೇ ಇತ್ತು. ಆ ಪಲ್ಯಗಳೆಲ್ಲ ಒಂದು ರೌಂಡ್ ಪ್ಯಾನ್ ಮಾಡ್ತೀನಿ ನೋಡಿ, ಎಲ್ಲ ನೋಡೋಕ್ಕಷ್ಟೇ ಮಸಾಲೆ ಥರ ಪಲ್ಯ ಕಾಣಿಸುತ್ತೆ, ಎಲ್ಲ ಸ್ವೀಟ್ ಸ್ವೀಟ್ ಇತ್ತು. ಜೊತೆಗೆ ಲಾಸ್ಟಲ್ಲಿ ಇದೇನೋ ಖೀರ್ ಅಂತ ಒಂದು ಹಾಕಿದ್ರು, ಲಸ್ಸಿ ಥರ ಇತ್ತು ಸ್ವಲ್ಪ, ಪಾಯಸದ ಥರ. ಅದು ಎಷ್ಟು ಸ್ವೀಟಾಗಿತ್ತು ಅಂದರೆ ಅದು ಸಕ್ಕರೆಗೆ ಅದನ್ನು ಹಾಕೋರು, ಅದಕ್ಕೆ ಸಕ್ಕರೆ ಹಾಕೋರು, ಏನೂ ಗೊತ್ತಾಗಲಿಲ್ಲ. ನಾವಂತೂ ಫುಲ್ಲು ಇದನ್ನು ತಿನ್ನೋಕ್ಕಾಗಲ್ಲ ಅಂತ ನೋಡಿದ ತಕ್ಷಣ ಗೊತ್ತಾಗೋಯ್ತು. ಹೊಟ್ಟೆಗೆ ಎಷ್ಟಾಗುತ್ತಷ್ಟು ತಿಂದು ಅಲ್ಲಿಂದ ಎದ್ದು ಹೊರಟ್ವಿ. ಇನ್ನೇನು ಇವತ್ತು ಗಾಂಧಿನಗರ್ ಫುಲ್ಲು ರಜಾ, ಅಟ್ಲೀಸ್ಟ್ ಅಹಮದಾಬಾದಲ್ಲೇ ಏನಾದರೂ ನೋಡೋಣ ಅಂತೇಳಿ ಅಹಮದಾಬಾದ್ಗೆ ಹೊರಟ್ವಿ. ಇಲ್ಲೊಂದು ವಿಂಟೇಜ್ ಕಾರ್ ಮ್ಯೂಸಿಯಂ ಇದೆ ಅಂತೆ, ಅಲ್ಲಿಗೆ ಬಂದಿದ್ದೀವಿ.
ನವಿಲೇ ಪಂಚರಂಗಿ ನವಿಲೇ.
ಇದು ಆಟೋ ವರ್ಲ್ಡ್ ಅಂತ ವಿಂಟೇಜ್ ಲಕ್ಸುರಿ ಕಾರ್ ಮ್ಯೂಸಿಯಮ್ಮು. ಇಲ್ಲಿಗೆ ಬಂದಿದ್ದೀವಿ ಈಗ. ಫಸ್ಟ್ ಹೋಗಿ ಇಲ್ಲಿ ಎಂಟ್ರಿ ಟಿಕೆಟ್ ಎಲ್ಲ ತೊಗೊಬೇಕು. ಟಿಕೆಟ್ ಪ್ರೈಸ್ ಹಿಂಗಿದೆ: ಅಡಲ್ಟ್ಸ್ಗೆ 100, ಚಿಕ್ಕ ಮಕ್ಳಿಗೆ 50, ಕಂದಮ್ಮಗಳಿಗೆ ಫ್ರೀ. ಜೊತೆಗೆ ಮೊಬೈಲ್ ಫೋಟೋಗ್ರಫಿಗೆಲ್ಲ 100 ರೂಪಾಯಿ. ಫೋಟೋಗ್ರಫಿಗೆ 100 ರೂಪಾಯಿ ಟಿಕೆಟ್ ತೊಗೊಬೇಕು. ಇದು ಬರೀ ಫೋಟೋಗ್ರಫಿಗಷ್ಟೇ, ಬರೀ ಫೋಟೋ ಅಷ್ಟೇ ತೊಗೊಳಕ್ಕಾಗೋದು, ವಿಡಿಯೋ ಎಲ್ಲ ಮಾಡೋಂಗಿಲ್ಲ. ವಿಡಿಯೋ ಮಾಡೋಕ್ಕಾದರೆ ಅದು 1000 ರೂಪಾಯಿ ಟಿಕೆಟ್ ತೊಗೊಬೇಕಂತೆ. ಸೊ ನಮಗೆ ವಿಡಿಯೋ ಏನು ಬೇಡ, ಕಾರ್ಗಳ ಜೊತೆ ಫೋಟೋ ತೊಗೊಂಡ್ರೆ ಸಾಕು ಅಂತೇಳಿ ಬರೀ ಫೋಟೋಗ್ರಫಿ ಟಿಕೆಟ್ ತೊಗೊಂಡೆ. ಒಳಗಡೆ ಹೋಗಿ ನೋಡಿದಾಗ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಲಾನ್ ಗೀನೆಲ್ಲ ಮೇಂಟೈನ್ ಮಾಡಿದರು. ಜೊತೆಗೆ ಕಾರ್ಗಳೆಲ್ಲ ತುಂಬ ಚೆನ್ನಾಗಿ ಪಾರ್ಕ್ ಮಾಡಿದರು. ಎಂತೆಂಥ ವಿಂಟೇಜ್ ಲಕ್ಸುರಿ ಕಾರ್ಗಳಿತ್ತು, ಎಷ್ಟೊಂದು ಬ್ರ್ಯಾಂಡ್ಗಳ ಹೆಸರೇ ಗೊತ್ತಿರಲಿಲ್ಲ. ಅದು 50, 60, 70, 80 ವರ್ಷದ ಇನ್ನು ಹಳೆ ಕಾರ್ಗಳೆಲ್ಲ ಇದಾವೆ ಇಲ್ಲಿ. ಎಲ್ಲ ಲಕ್ಸುರಿ ಕಾರ್ಗಳು, ಒಂದಕ್ಕಿಂತ ಒಂದು, ಎಲ್ಲ ತುಂಬ ರೇರ್ ಕಾರ್ಗಳು. ಯಾರಾದರೂ ಆಟೋ ಎಂತೂಸಿಯಾಸ್ಟ್ ಏನಾದರೂ ಇಲ್ಲಿಗೆ ಬಂದರೆ ತುಂಬ ಖುಷಿ ಪಡ್ತಾರೆ. ಇಂಥ ಬ್ರ್ಯಾಂಡ್ ಇಲ್ಲ ಅನ್ನಂಗಿಲ್ಲ. ಪ್ರಪಂಚದಲ್ಲಿ ಯಾವ್ಯಾವ ಲಕ್ಸುರಿ ಬ್ರ್ಯಾಂಡ್ ಇತ್ತೋ ಆಗಿನ ಕಾಲದಿಂದ ಪ್ರತಿಯೊಂದು ಕಾರ್ಗಳು ಇಲ್ಲಿದೆ. ಸುಮಾರು 500ರಿಂದ 700 ಕಾರ್ಗಳಿತ್ತೇನೋ. ನಾವು ಫೋಟೋ ತೆಗೆದು ತೆಗೆದು ಸಾಕಾಯಿತು. ಬಟ್ ನೋಡಿ ತುಂಬ ಖುಷಿ ಆಯಿತು. ಒಂದಕ್ಕಿಂತ ಒಂದು ಲಕ್ಸುರಿ ಕಾರ್ಗಳು. ಈಗಿನ ಕಾಲದಲ್ಲಿ ಇಂಥ ಕಾರ್ಗಳೆಲ್ಲ ಬರ್ತಾನೆ ಇಲ್ಲ. ವಿಡಿಯೋ ಆಲ್ರೆಡಿ ತುಂಬ ಉದ್ದ ಆಗಿಬಿಟ್ಟಿದೆ. ಉಳಿದಿದ್ದನ್ನೆಲ್ಲ ಮುಂದಿನ ವಿಡಿಯೋ ಭಾಗದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ.
I can't wait you, baby.